ಕಂದಗಲ್ಲ ಗ್ರಾಮದ ಹೆಮ್ಮೆಯ ಪುತ್ರರು ಬಾಗವಾನ ಚಲವಾದಿ ಪ್ರಾಂಶುಪಾಲರು. ಇಲಕಲ್ಲ ವಿಜಯ ಮಹಾಂತೇಶ್ ಮಹಿಳಾ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಕಗೊಂಡ ಎಂಎ ಬಾಗವಾನ ಹಾಗೂ ಜೆಎನ್ಎಸ್ ಪದವಿ ಪೂರ್ವ ಕಾಲೇಜ ಯಾದವಾಡಕ್ಕೆ ಪ್ರಾಂಶುಪಾಲರಾಗಿ ನೇಮಕಗೊಂಡ ವೈಎಚ್ ಚಲವಾದಿ ಗುರುಗಳನ್ನು ಸತ್ಕರಿಸುತ್ತಿರುವುದು. ಕಂದಗಲ್ ತಾ ಇಲಕಲ್ಲ ಗ್ರಾಮದ ಎಂಎ ಬಾಗವಾನ ಗುರುಗಳು ಇಲಕಲ್ಲನ ವಿಜಯ ಮಹಾಂತೇಶ ಮಹಿಳಾ ಕಾಲೇಜಿನಲ್ಲಿ ಇಲ್ಲಿವರೆಗೆ ಪ್ರೊಫೆಸರ್ ಆಗಿ ಉತ್ತಮ ಸೇವೆ ಸಲ್ಲಿಸಿ ಈಗ ಅದೇ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಕಗೊಂಡಿದ್ದಾರೆ. ಅದೇ ರೀತಿ ಜೆಎನ್ಎಸ್ ಪದವಿ ಪೂರ್ವ ಯಾದವಾಡ ಕಾಲೇಜಿಗೆ ನಮ್ಮೂರಿನ ಇನ್ನೋರ್ವ ಗುರುಗಳಾದ ವೈಎಚ್ ಚಲವಾದಿಯವರು ಸಹ ಇಲ್ಲಿಯವರೆಗೆ ಪ್ರೊಫೆಸರ್ ಆಗಿ ಈಗ ಅದೇ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಕಗೊಂಡು ನಮ್ಮ ಕಂದಗಲ್ಲ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಿ ಗ್ರಾಮದ ಹೆಮ್ಮೆಯ ಪುತ್ರರಾಗಿ ಹೊರಹೊಮ್ಮಿರುವುದು ಬಹಳ ಸಂತಸ ತಂದಿದ್ದು, ಇವರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಂದಗಲ್ಲ ಹಾಗೂ ಸುತ್ತಮುತ್ತಲಿನ ಗ್ರಾಮ ಮತ್ತು ನಗರಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಇವರ ಮಾರ್ಗದರ್ಶನ ಸದಾ ದೊರೆಯುತ್ತಿರಲಿ. ಶಿಕ್ಷಣಕ್ಕೆ ಇವರ ಕೊಡುಗೆ ಅಪಾರವಾಗಿದ್ದು, ನಿಷ್ಠೆ, ಪ್ರಾಮಾಣಿಕತೆ, ಸೌಹಾರ್ದ ಜೀವನ ಇವರನ್ನು ಈ ಮಟ್ಟಕ್ಕೆ ತಲುಪಿಸಿದೆ ಎಂದು ಗ್ರಾಮದ ಮಾಜಿ ತಾಪಾ ಅಧ್ಯಕ್ಷ ಮಹಾಂತೇಶ್ ಕಡಿವಾಲ, ಮಾಜಿ ಗ್ರಾಮ ಪಂಚಾಯತ ಅಧ್ಯಕ್ಷರುಗಳಾದ ಪಂಪಣ್ಣ ಸಜ್ಜನ ಹಾಗೂ ಮಹಮ್ಮದ ಸಾಬ ಭಾವಿಕಟ್ಟಿಯವರು ಕಂದಗಲ್ಲ ಗ್ರಾಮದ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಜಯಂತ್ಯೋತ್ಸವ ಸಮಿತಿ ಹಾಗೂ ಚಲವಾದಿ ಸಮಾಜದವರಿಂದ ಏರ್ಪಡಿಸಿದ್ದ ಸತ್ಕಾರ ಸಮಾರಂಭದ ಉದ್ಘಾಟನೆ ಮಾಡಿ ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಚಂದ್ರಶೇಖರ ಜಂಗ್ಲಿ ವಹಿಸಿದ್ದರು. ಅಮರಪ್ಪ ಗೆಜ್ಜಲಗಟ್ಟಿ, ಶಂಕ್ರಪ್ಪ ಚಲವಾದಿ, ಸಂಗಣ್ಣ ಹವಾಲ್ದಾರ, ರವಿಕುಮಾರ್ ಕವಟಿ, ಎಸ್ಡಿಎಂಸಿ ಅಧ್ಯಕ್ಷ ಶರಣಪ್ಪ ಬಳಿಗಾರ, ಆನಂದ ಜವಾನರ, ಸಂಗಮೇಶ್ ಗೋಡಿ, ಚಂದ್ರಶೇಖರ ಬಸರಗಿಡದ, ಚನ್ನಪ್ಪ ಚಲವಾದಿ, ಯಮನಪ್ಪ ಜಂಗ್ಲಿ, ಗುರುಗಳಾದ ಮಂಜುನಾಥ್ ಮರಕಮದಿನ್ನಿ, ಬಸವರಾಜ್ ಜಂಗ್ಲಿ, ಬಸಪ್ಪ ಚಲವಾದಿ, ಲಿಂಗರಾಜ ಶಿರಗುಂಪಿ ಅತಿಥಿಗಳಾಗಿ ಆಗಮಿಸಿದ್ದರು. ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸನ್ಮಾನ ಸ್ವೀಕರಿಸಿದ ಪ್ರಾಂಶುಪಾಲರಾದ ಎಂಎ ಬಾಗವಾನ ಗುರುಗಳು ಹಾಗೂ ವೈಎಚ್ ಚಲವಾದಿ ಗುರುಗಳು ಮಾತನಾಡಿ, ಕಂದಗಲ್ಲ ಗ್ರಾಮದಲ್ಲಿ ಹುಟ್ಟಿದ್ದು ನಮ್ ಪುಣ್ಯ. ಭವ್ಯವಾದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಗ್ರಾಮದಲ್ಲಿ ಉನ್ನತ ಮಟ್ಟದ ಹುದ್ದೆಗಳನ್ನು ನಮ್ಮ ಕಂದಗಲ್ಲ ಗ್ರಾಮದವರು ಅಲಂಕರಿಸಿ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಲಿ ಎಂದರು. ಕಾರ್ಯಕ್ರಮದಲ್ಲಿ ವಡ್ಡರ ಭೋವಿ ಸಮಾಜದವರು, ವಾಲ್ಮೀಕಿ ಸಮಾಜದವರು, ದಲಿತ ಯುವ ಸೇನೆ ಹಾಗೂ ಯಲ್ಲಪ್ಪ ಚಲವಾದಿ ಗುರುಗಳು ಇಬ್ಬರು ಪ್ರಾಂಶುಪಾಲರನ್ನು ಇದೇ ವೇದಿಕೆಯಲ್ಲಿ ಸನ್ಮಾನಿಸಿದರು. ರಮೇಶ್ ದಾಸರ ಕಾರ್ಯಕ್ರಮ ನಿರೂಪಿಸಿದರು. ಶಂಕರ ಕಾಳಿಪ್ರಸಾದ ಸ್ವಾಗತಿಸಿ ವಂದಿಸಿದರು. ವರದಿಗಾರರು ವೀರೇಶ್ ಶಿಲ್ಪಿ, RURAL NEWS, ಕಂದಗಲ್.
ಸಂಘಂ ಶರಣಂ ಗಚ್ಛಾಮಿ. ಮಹಾಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ರಮಾಬಾಯಿಯವರ ಪಾದವಿಂದರಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮ ಗ್ರಾಮದ ಅಧಿದೇವತೆಗಳಾದಂಥ ವೀರಭದ್ರೇಶ್ವರನನ್ನ ಮನದಾಳದಲ್ಲಿ ನೆನೆದು, ಕರಿಯಮ್ಮನನ್ನ ಮನದಾಳದಲ್ಲಿ ನೆನೆದು, ಈ ವೇದಿಕೆಯ ಮೇಲೆ ಆಸೀನರಾಗಿರಂಥ ಎಲ್ಲ ನನ್ನ ಹಿರಿಯ ಬಂಧು ಭಗಿನಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಹಿರಿಯರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಸನ್ಮಾನಿತವಾಗಿರುವಂಥ ಪದೋನ್ನತಿ ಕಾರ್ಯಕ್ರಮದ ನಿಮಿತ್ತವಾಗಿ ಸನ್ಮಾನವನ್ನ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮದವರಾಗಿರ್ತಕ್ಕಂಥ ಅನೇಕ ಹಿರಿಯರು ಫೋನ್ ಮಾಡಿದ್ರು. ಆದರೆ ಅನಿವಾರ್ಯ ಕಾರಣಾಂತರಗಳಿಂದ ನಮಗೆ ಬರ್ಲಿಕ್ಕಾಗಲಿಲ್ಲ. ಆಗ ನಮ್ಮ ಸಮಾಜದವರಾಗಿರ್ತಕ್ಕಂಥ ಚಂದ್ರಶೇಖರ್ ಜಂಗ್ಲಿ, ಕಾಳಿಪ್ರಸಾದ್, ಬಸವರಾಜ್ ಜಂಗ್ಲಿ ಹಾಗೂ ಈ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ಸೇವಾ ಸಮಿತಿಯ ಎಲ್ಲ ತರುಣರು ಹಾಗೂ ಗುರು ಹಿರಿಯರು ಸಂಡೇ ಫ್ರೀ ಇರುವುದರಿಂದ ನೀವು ಬರಬೇಕು.